ಅಷ್ಟ ಅಲ್ಲ, ಒಂದ್ ನಿಮಿಷ ನಾ ಹೇಳೋದನ್ನ ಕೇಳು ಸಂಗೀತ. ನೀನ ನಿನ್ನ ಕಾಲ್ ಮೇಲೆ ಕಲ್ ಕಲ್ ಹಾಕ್ಯಬೇಡ. ಸಾಕ್ರಿ ಸಾಕ್ರಿ ಅತ್ತಿಯರ, ನೀವೀಗ ನಮಗ ಕೊಟ್ಟಿರಲ್ಲ ಅದ ದೊಡ್ಡ ಬಹಳ ಉಪಕಾರ ಆಗೈತಿ. ನಾವ್ ಅದನ್ನ ಅದ್ರಿಂದ ಸುಧಾರ್ಸ್ಕೊಳಕ ನಮ್ಗೆ ಆಗೋಲ್ದಾಗೈತಿ. ದಯವಿಟ್ಟು ನಿಮ್ಮ ಕಾಲಿಗೆ ಬೇಕಾದ್ರೆ ಕೈಗೆ ಮುಗಿದು ಬಿಡ್ತೀನಿ, ದಯವಿಟ್ಟು ಬಿಟ್ಬಿಡ್ರಿ ನಮ್ಮನ್ನ. ಅದೇನೇ ಇರ್ಲಿ, ನಾವು ನನ್ನ ಮಗಳನ್ನ ಕೊಡಬೇಕು ಆ ಹುಡುಗ ನಿಖಿಲ್ಗ ಅಂತ ನಿರ್ಧಾರ ಮಾಡೀವಿ, ಮುಗೀತು ಅಷ್ಟೇ. ಸಂಗೀತಿ ಸಂಗೀತಿ, ರೊಕ್ಕದ ಅಮಲ್ನಾಗ ಕುಡ್ಡಾಗ್ಬೇಡ.
ಯವ್ವ, ಅವ್ರು ಹಡ್ದಾರ, ಅವ್ರಿಗೆ ಅದ್ರದ್ದು ಸಾಧಕ ಬಾಧಕ ಗೊತ್ತಿರುತ್ತ. ಯಪ್ಪ ಬಾ, ನೀನ್ ಆರಾಮಿಲ್ಲಾರ್ದ ಮನುಷ್ಯ, ಈಗ ಹೋಗ್ ಬಂದೀವಿ ನಾವು, ತಪ್ಪಿಸ್ಬೇಕಂತ ನಾವು ಹೊಕ್ಕಿವಿ. ಅವ್ರು ಅದನ್ನ ನಾವೇನ ಅವ್ರಿಗೆ ಅನ್ಯಾಯ ಮಾಡಕ್ ಹತ್ತೀವ ಅನ್ನಂಗ ಅವ್ರು ತಿಕ್ಕಂತಾರ. ಬಾ ಬಾ.
ರೀ ರೀ ಒಳಗದಿರೇನ ರೀ?
ಏನದು? ಏನ್ ಗೀತಾ ಅದು? ಯಾಕೆ ಹಂಗ್ ಕಿರ್ಚಕತ್ತಿದಿ?
ಅದು ಅತ್ತಿಯರ ಮಾವರ ಇಲ್ಲೇ ಅದಿರೇನ? ಮಾವರ ಹೆಂಗದಿರಿ? ಏನಂದಿರಿ ಡಾಕ್ಟರ್?
ನೀ ಯಾಕೆ ಇಲ್ಲಿಗೆ ಬಂದಿ?
ಹ್ಮ್ ಎದಕ್ಕವ ನಮ್ಗೆ ಅವಮಾನ ಮಾಡ್ಬೇಕಂತ ಬಂದೇನ? ಆ ಯಾಕ ಬರದೇ ಇಲ್ಲನ? ನಿಮ್ಮ ಅತ್ತಿ ನಿಮ್ಮ ಮಾವ ನಿಮ್ಮ ಮನೆಗೆ ಏನ್ ಇಲ್ಲೇ ಇರ್ತಾರ? ಏನ್ ದೊಡ್ಡ ಕಾಳಜಿ ಐತನ್ನಂಗ ತೋರ್ಸಕ್ ಬಂದೀಯ? ಓ, ಅಂದ್ರೆ ನಿಮ್ಮ ಮನ್ಯಾಗಿದ್ರು ನೀನೆಲ್ಲ ಕಾಳಜಿ ಮಾಡಿ ದವಾಖಾನಿಗೆ ಗಿವಾಖಾನಿಗೆ ಕಳ್ಸಿದಿ, ನಾ ಕಳ್ಸಿಲ್ಲ ಅಂತನ? ಅಯ್ಯಯ್ಯೋ ಪಾಪ ನಿಹಾರಿಕಾಗ ಏನಾಯ್ತು? ಮಾವರ ಏನಾತ್ರಿ? ನೋಡ್ ಸಂಗೀತಕ್ಕ, ನಾನು ಇಲ್ಲಿ ಬಂದಿದ್ದು ನಿನ್ ಒಳ್ಳೇದದ್ದ ಒಂದು ಒಳ್ಳೆ ವಿಷಯ ಹೇಳಕ್ ಬಂದೀನಿ. ಇನ್ನ ದೇವ್ರ ದೊಡ್ಡತ್ತದನ, ನಿನಗ ಎಲ್ಲಾ ರೀತಿಯಿಂದ ನಿನಗೆ ಒಳ್ಳೇದ್ ಮಾಡಕ್ ಹೊಂಟಾನ, ಅದಕ್ಕೆ ನಾ ಇಲ್ಲಿಗೆ ಬಂದೀನಿ.
ಏನ್ ಹೇಳಕತ್ತಿ ನೀನು? ಏನ್ ಹೇಳಕ್ ಬಂದಿ?
ರೀ ಅತ್ತಿಯ ಮಾವರ, ನಿಹಾರಿಕಾಗ ನೋಡಿವಲ್ರಿ ಹುಡುಗ, ಅವ ಒಳ್ಳೆವಲ್ರಿ, ಒಳ್ಳೆವಲ್ಲ. ಅವಂಗ ಭಾಳ ಚಟ ಅದಾವಂತ್ರಿ. ಅವಂಗ ಆಗ್ಲೇ ಮದುವೆ ಆಗೈತಂತ್ರಿ. ಮದುವೆ ಆಗಿ ಒಂದ್ ವರ್ಷದ ಕೂಸೇನ ಐತಂತ್ರಿ. ಆಕಿಗೆ ಡೈವರ್ಸ್ ಕೊಟ್ಟು ಈಗ ನಮ್ ನಿಹಾರಿಕ ನೋಡಕ್ ಬಂದನ್ರಿ. ವಾಹ್ ಶಬಾಷ್, ಏನ್ ನಾಟಕ ಮಾಡ್ತೀರವ? ಹಾ, ನಾನ್ ಹೋಗಿ ಸತ್ತಂಗ್ ಮಾಡ್ತೀನಿ, ನೀ ಬಂದ್ ಅತ್ತಂಗ್ ಮಾಡಂತ ಹೇಳ್ ಕಳ್ಸ ಕರ್ಕೊಂಡ್ ಬಂದಾರ ಅತ್ತಿಯರು. ಹಾ, ಏನಿದು? ಲೇ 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 ಮಬ್ ಹಡ್ರ ಮಬ್ ಹಡ್ರ ಬಿಡ, ನಿನ್ ಜೊತೆ ಮಾತಾಡೋದಲ್ಲ, ನೀನಂತೂ ಪೂರಾ ತೆಗೆದ್ ನಿಂತಿ ನೀನು, ನಿನ್ ಜೊತೆ ಮಾತಾಡೋದಲ್ಲ. ಲೋ ಸುರೇಶ, ಕರೆ ಹೇಳಕತ್ತಾಳ ಸಂಗೀತ. ಸಂಗೀತ, ನಿನಗೆ ಹೆಂಗ್ ಗೊತ್ತಾತವ ಅದು ವಿಷಯ? ಆ ನಮಗದು ದವಾಖಾನಿಗೆ ಹೋಗಿದ್ವಲ್ಲ ಅಲ್ಲೇ ಗೊತ್ತಾತು ನಿನಗ. ಅದನ್ನ ವಿಷಯನ ಹೇಳಕ್ ಹೋಗ್ಲಿಲ್ಲ ನಾವು, ಮತ್ತಿನ್ನ ರಗಳೆ ಜಾಸ್ತಿ ಆಗತ್ತಂತ ಹೇಳಿ ಬರ್ ಬರ್ತಿದ್ದಂಗನ ಇಲ್ಲಿಗೆ ಬಂದ್ವಿ. ಅದಷ್ಟ ಅಲ್ಲ ಬಿಡು, ಅದು ಬೇಡ. ಅಯ್ಯೋ ಯಾಕೆ ಬ್ಯಾಡ್ರಿ ಅತ್ತಿಯರ, ಯಾಕೆ ಬ್ಯಾಡ್ರಿ? ಹೇಳ್ರಿ ಹೇಳ್ರಿ. ಕುಡ್ದು ಬಂದಾಳ, ಕುಡ್ದು ಬಂದ್ ಮಕ್ಕೊಂಡಾಳ, ಹೇಳ್ರಿ. ಏನು ನಿಹಾರಿಕಾ ಕುಡ್ದು ಬಂದಾಳ? ಏನ್ ಹೇಳಕತ್ತಿ ನೀನು ಸಂಗೀತಕ್ಕ? ಅಬ್ಬಬ್ಬಬ್ಬಬ್ಬಬ್ಬ, ಏನ್ ನಾಟಕ ಮಾಡ್ತೀಯೋ ಯವ್ವ, ನಾವಲ್ಯ ಬಾ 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 ಬಾ.
ಏನೂ ಗೊತ್ತಿಲ್ಲಲ್ಲ ಪಾಪ. ಆ ಕಲಿಬೇಕು ಕಲಿಬೇಕು, ನಾಟಕ ಮಾಡೋದು ನಿನ್ ನೋಡಿ ಕಲಿಬೇಕು ಮಗಳ. ಅಯ್ಯೋ ಸಂಗೀತಕ್ಕ, ನನಗೆ ಆ ವಿಷಯನ ಗೊತ್ತಿಲ್ಲ, ನಂಗೆ ಅದ್ ವಿಷಯನ ಗೊತ್ತಿಲ್ಲ. ಈಗ ನಮ್ಮವ್ವ ನಮ್ಮ ಅಣ್ಣ ಬರಕತ್ತೀನಿ ಊರಿಗೆ ಅಂತಂದ್ರು. ನಾನು ಆಯ್ತು ಬರ್ರಿ ಅಂತಂದೆ. ಹಂಗ ಬಂದ್ರು ನಮ್ಮವ್ವ ನಮ್ಮಣ್ಣ. ಹಿಂಗ ಹಿಂಗ ಆಗೈತಿ, ಹಿಂಗ ಹಿಂಗ್ ನೋಡ್ ಹೋಗ್ಯಾರ ನೋಡ್ರಿ ಅಂತಂದೆ. ನಮ್ಮ ಅಣ್ಣ ಅಂದ, ನಮ್ಮ ಅಣ್ಣಗೆ ನಮ್ಮ ಅಣ್ಣನ ಮದುವೆ ಆಗೈತಲ್ಲ, ಆ ಹುಡುಗಿ ಊರು ಮತ್ತ ಅವ್ರದ್ದು ಸ್ವಂತ ಊರು ಒಂದ. ಈಗೇನ ಬಂದು ಇಲ್ಲದಾರ ಸೋಮನಳ್ಳ್ಯಾಗ. ಅವ್ರದ್ದು ಒಟ್ಟ ಇದು ಇಲ್ಲ, ಅವರು ಸೋಮನಳ್ಳಿಯರು. ಅವ್ರಿಗಿರೋದು ಹುಬ್ಳ್ಯಾಗ ಬಂದದಾರ. ಸೋಮನಳ್ಳ್ಯಾಗ ಅವ್ರನ್ನ ಯಾರು ಒಬ್ರು ಹೌದನಲ್ಲ ಅಂತ ನಾ ಸುಳ್ಳು ಹೇಳಕತ್ತಿಲ್ಲ. ನಿಮ್ಗ ಅನುಮಾನ ಇದ್ರೆ ಸಂಗೀತಕ್ಕ ಹೋಗಿ ವಿಚಾರ ಮಾಡಿ ಇನ್ನೊಂದ್ಸರಿ ಸೋಮನಳ್ಳಿಗೆ ಹೋಗು. ಬೇಡ, ಹುಬ್ಳ್ಯಾಗ ಒಳ್ಳೆ ಅನ್ಸ್ಕೊಂಡಾರ, ಅಲ್ಲೋ ಕೇಳಿದ್ರೆ ನಿಂಗೆ ಏನು ಗೊತ್ತಾಗಲ್ಲ. ಹುಬ್ಳಿ ಒಳಗೆ ಹೆಂಗಂದ್ರ ಅವ್ರವ್ರ ಮನೆಗೆ ಅವ್ರವ್ರು ಇರ್ತಾರ, ಅಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಾಗಲ್ಲ. ಸಂಗೀತಕ್ಕ ನೀನು ಕರೆ ಹೇಳಕತ್ತಿ ನಾನು. ನನಗ ನಿಹಾರಿಕ ಬ್ಯಾರೆ ಅಲ್ಲ, ಸೌಜನ್ಯ ಬ್ಯಾರೆ ಅಲ್ಲ.
ಏಯ್ ಅಸೈಗೇಡಿ, ಊರ ಅಸೈಗೇಡಿ, ಕುಡ್ದು ಬಂದಿದ್ದಲ್ದ ನಿಂತ್ ನಿಂತಲ್ಲೇ ಮಕ್ ಮಕ್ಕೊಂಡಲ್ಲೇ ವಾಂತಿ ಮಾಡ್ಕೊಂತೈತಿ ದರಿದ್ರ. ಅದಕ್ಕೆಮ್ಮ ಆಕಿ ಬಾಯಿಗೆ ಒರೆಸ್ತೀರ ನೀನ್ ಹೀಗ ಬಿಡ್ತೀರಿ ಆಕಿನ? ಗಬ್ಬಿಟ್ ನಾರಾಕತೈತಿ, ನಿಂದ್ರಕ್ಕಾಗೋದು ಕುಂದ್ರಕ್ಕಾಗೋದು ದರಿದ್ರ ಹೆಣ್ಣ.
ಏ ಯಾಕಪ್ಪ ನನ್ನ ಮಗಳಿಗೆ ದರಿದ್ರ ಅಂತಿದಿ? ಅದ ನಿನ್ನ ಮಗಳಿಗಂದ್ರ ಸುಮ್ಮನೆ ಇರ್ತೀನಿ ನೀನು. ನನ್ನ ಮಗಳ ಯಾಕೆ ದರಿದ್ರ ಆಗ್ತಾಳ? ಆದ್ರ ನಿನ್ನ ಮಗಳ ದರಿದ್ರ ಇದ್ದಾಳ, ನೀ ದರಿದ್ರ ಇದ್ದಿದಿ. ನನಗ್ ದರಿದ್ರ ನನ್ನ ಮಗಳ ದರಿದ್ರ ಅಂತಾನ ದರಿದ್ರದವ. ಸಂಗೀತಕ್ಕ ಹಲ್ಲು ಬಿಗಿಡ್ದು ಮಾತಾಡ್ ನೀನು. ನಿನಗ್ ಒಳ್ಳೇದಾಗ್ಲಿ ಅಂತ ನಾನು ನನ್ನ ಗಂಡ ಬಂದಿಲ್ಲಿ ನಿಂತೀವಿ. ನಾನ್ ಕರ್ದಿನ ನಾನ್ ಕರ್ದಿನ ನನ್ನ ಗಂಡ ಕರ್ದನ, ನನ್ನ ಮಗಳು ಕರ್ದಾಳ. ನಮಗ ಅನ್ಯಾಯ ಆಗಿತ್ತವ, ಬರ್ರಿ ನ್ಯಾಯ ಕೊಡ್ತೀರಿ ಅಂತ ಕರ್ದಿವನ ಕರ್ದಿವನ? ಆ ಲೇ ಲೇ ಮಬ್ಬ ಮಬ್ಬ ಹಡ್ರ ಮಬ್ಬ ಹಡ್ರ ಇಲ್ಲಡ ಒಂದಿಟ್ಟು ಹೇಳದ್ನ ಕೇಳು. ಆ ಹುಡುಗಿ ಏನ್ ಹೇಳ್ತಾಳ, ನಾವೇನ್ ಹೇಳ್ತೀವಿ ಅನ್ನೋದನ್ನ ಕೇಳು, ಸಮಾಧಾನದಿಂದ ಕೇಳು ಸಂಗೀತಿ. ಇಲ್ಲಡಿಲ್ಲಿ ಕುರುಡಿ ಆಗ್ಬೇಡ. ದೇವ್ರು ನಿನಗ ಒಂದ್ ಒಳ್ಳೆ ಅವಕಾಶ ಕೊಟ್ಟನ. ಖರೆ ನಮ್ಮ ಮದುವೆ ಆಗೈತಿ, ಅಲ್ಲಿ ದವಾಖಾನ್ಯಾಗ ಕೇಳಿದ್ಮ್ಯಾಗ ನಾವ್ ಇಲ್ಲಿಗೆ ಬಂದೀವಿ. ಆ ಹುಡುಗ ಸರಿ ಇಲ್ಲ, ನೀವ್ ನಾನ್ ನಿನಗೆ ಅದನ್ನ ಹೇಳಕ್ ಬಂದಿದ್ದ ಈಗ ಅಷ್ಟ್ರಾಗ ಕೇಳಕತ್ತಾಳ. ಅದೇನಾತವ ಬಿಡಿಸರ ಹೇಳ್ತಾಯಿ. ಅತ್ತಿಯರ ಮನ್ಯಾಗ ಈಗ ಅವ್ವ ಮತ್ತ ಅಣ್ಣ ಬಂದಾರ್ರಿ. ನಾನು ಹಂಗ ಮಾತಾಡ್ಕೊಂತ ಹೇಳಿದ್ನಂತ ಹೇಳಿದ್ನಲ್ರಿ. ಹೇಳಿದ್ದಕ್ಕೆ ನಮ್ಮ ನಮ್ಮ ಹೆಂಡತಿ ಊರವ್ರದ್ದು ಒಂಚೂರು ಸರಿ ಇಲ್ಲ, ಮದುವೆ ಆಗೈತಿ, ಆಕಿಗೂ ಹಿಂಗ ಕುಡಿ ಅಂತಿದ್ನಂತ, ಎಂತೆಂತವ ಬಟ್ಟೆ ಇಕ್ಕ ಅಂತಿದ್ನಂತ, ಕೆನಡಾಗೇನ ಹೋಗಿದ್ನಂತ. ಅದಂತೂ ಖರೆ ಹೌದಿಲ್ಲ ಸಂಗೀತಕ್ಕ? ನೋಡು, ನಾನು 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 ಪ್ರಮಾಣ ಮಾಡಿ ಹೇಳಕತ್ತೀನಿ, ನನಗೆ ನಿಹಾರಿಕನ್ ಮ್ಯಾಗ ಏನು ದ್ವೇಷ ಇಲ್ಲ. ನಾನು ನನ್ನ ಮಗಳು ಬೆಳೆಸ್ದಂಗೆ ಬೆಳೆಸೀನಿ. ಆ ಹುಡುಗಿ ಭಾಳ ಹಾಳಾಗೋದು ನನಗೆ ಇಷ್ಟ ಇಲ್ಲ. ಆತು, ನಮ್ಮ ಮಾತಾಗ್ಲಿ ನಿನಗೆ ಅತ್ತೆಯರ ಮಾತಾಗ್ಲಿ ನಂಗೆ ನಂಬಿಕೆ ಇಲ್ಲಲ್ಲ. ಒಂದ್ಸರಿ ಒಂದ್ಸರಿ ಸೋಮನಳ್ಳಿಗೆ ಹೋಗಿ ನೋಡ್ಬಾ, ನಿನಗ ಎಲ್ಲ ಗೊತ್ತಾಗತ್ತ. ಅಲ್ಲಿ ಏನಾರ ಎಲ್ಲ ಸೆಟಪ್ ಮಾಡಿಟ್ಟು ಬಂದಿರ್ತೀರಿ, ಇನ್ನೇನೈತಿ? ಏಯ್ ಏನು ಮಾತಾಡ್ತೀಯೋ ನೀನೇನು ಮನುಷ್ಯ ರಾಕ್ಷಸಳ? ನಿನ್ನ ನಿಂದು ಶಗಣಿತಿನ ಬುದ್ಧಿನ ಬಿಡ್ಬೇಡ ನೋಡಿ ನೀನು. ನಿಂದು ಬುದ್ಧಿನ ಆಟೈತಿ ನಿಂದು, ಮೊಣಕಾಲ್ ಕೆಳಗಲ್ಲ ಚಪ್ಪಲಿ ನಿಂದು, ಬುದ್ಧಿನ ಚಪ್ಪಲಿ ನಿಂದು. ಥು ಅತ್ತಿಯರ
ಗಪ್ಪಿರು, ಒಂದ್ ನಿಮಿಷ ಗಪ್ಪಿರ್ತೀಯನ? ಅವರೆಲ್ಲ ಅಷ್ಟು ಹೇಳ್ತಾರಂದ್ರ ಸುಳ್ಳು ಹೇಳಕತ್ತಿರಲ್ಲ. ನನಗ ಸುಳ್ಳು ಹೇಳ್ಬೇಕನ್ನೋ ಉದ್ದೇಶ ಗೀತಂದು ಇಲ್ಲ, ಅಪ್ಪ ಅವನಂತ್ರು ಮೊದ್ಲ ಇರೋದಿಲ್ಲ.
ನೋಡ್ ಗೀತಾ, ಕರೆ ಹೇಳಕತ್ತೀನಿ ನೀನು. ಈಗ ನಾನು ನಿಮ್ಮ ಅಣ್ಣನ ಕರೆ ಕಳಿಸ್ಲಾ?
ಅಯ್ಯೋ ಮಾವ, ನೀವ್ ಯಾಕೆ ನನ್ನ ನಂಬಲ್ರಿ ಮಾವ? ನೀವು ಬರ್ರಿ, ಮನ್ಯಾಗ ಅದ ನನ್ನ ಒಂದ್ ಕೆಲಸ ಮಾಡ್ತೀನಿ, ಇಲ್ಲಿಗೆ ಕರೆಸ್ತೀನಿ ನಮ್ಮ ನಾಗರಾಜಣ್ಣನ. ನೀವು ಕೇಳ್ರಿ, ನಮ್ಮವನ್ನ ಕರೆಸ್ತೀನಿ. ಕರೆ ಹೇಳಕತ್ತೀನ್ರಿ, ನಿಮ್ಗೆ ಅಷ್ಟು ನಂಬಿಕಿಲ್ಲ. ನಮ್ಮ ಅತ್ತಿಗೆಮ್ಮನ ಕರೆಸ್ತೇನೆ, ನಮ್ಮ ಅತ್ತಿಗೆಮ್ಮನ ಕರೆಸ್ತೀನಿ, ನೀವು ಮಾತಾಡ್ರಿ ಬೇಕಾರ. ಅಯ್ಯೋ ರೀ, ನಿಮ್ಗೇನ್ ತಲೆಗೆಳಗಟ್ಟೈತೇನ್ರಿ? ನೋಡ್ರಿ, ಆಗು ಕಲ್ಯಾಣನ ಯಾವ್ದ ಕಾರಣಕ್ಕೂ ನಿಲ್ಸ್ತಕ್ಕದ್ದಲ್ಲ ಅಂದ್ರೆ ನಿಲ್ಸ್ತಕ್ಕದ್ದಲ್ಲ ಅಷ್ಟ.
ಸ್ವಲ್ಪ ಸುಮ್ನಿರು, ಎಲ್ಲಾ ರೀತಿಯಾಗೂ ದೇವ್ರ ನಮಗ ಒಳ್ಳೇದ್ ಮಾಡಕತ್ತಾನ, ಸ್ವಲ್ಪ ಸುಮ್ನಿರ್ತೀಯೇನ?
ಅಯ್ಯೋ ಯಪ್ಪ, ಇವರೆಲ್ಲರೂ ಸೇರಿ ನನ್ನ ಮಗಳು ಬಾಳ ಹಾಳು ಮಾಡ್ತಾರೋ ಹಾಳು ಮಾಡ್ತಾರ, ಯಾರ ಬರ್ರಿಯೋ.
ಅಯ್ಯೋಯ್ಯೋ, ಏನ್ ಸಂಗೀತ ನೀನ್ ತುಂಬಿದ ಮನ್ಯಾಗ ಆಡ್ಕೊಂಡ್ ಆಡ್ಕೊಂಡ್ ಹೇಳ್ತೀಯಲ್ಲ ನೀನು. ಲವ್ ಸುರೇಶ, ಬಾಯಿ ಬಿಗಿ ಬಂದು ನೀ ಬಿಗಿತೀಯ, ನಾನು ನೀನು ಬಿಗಿತೀನಿ. ಈಗ ನಮ್ಮ ಮನ್ಯಾಗ ಹೆಣ್ಮಕ್ಳ ಮೇಲೆ ಕೈ ಮಾಡೋದು ಒಂದು ಇಲ್ಲ ಸಂಪ್ರದಾಯ ಇಲ್ಲ ಅಂದಿದ್ರೆ ಮತ್ತಕ್ಕಿನ್ ರುಂಡಾನ ಚಂಡಾಡ್ಬಿಡ್ತಿದ್ ನಾನು. ನೋಡವ ಸಂಗೀತ, ಆ ಸೈತನ ಮಾಡ್ಬೇಡ, ನಮ್ಮ ಯಾರ ಮೇಲೂ ನಂಬಿಕಿಲ್ಲಲ್ಲ, ನಂಬಡ. ನೋಡವ, ನಿಮ್ಮವ್ವ ನಿಮ್ಮ ಅಣ್ಣ ಇಲ್ಲಿ ಬರೋದ್ ಬೇಡ ಗೀತಾ, ನಾವು ಹೇಳಿರ್ದು ನಂಬಡ. ಇನ್ನ ಕಾಲ ಐತಿ, ನೀವಿಬ್ರು ಹೋರೀಗ. ಈಗ ನಿಂತ ಮೆಟ್ಟಕ್ಕಿನ ಮ್ಯಾಗನ ನಡ್ರಿ, ನಾವ್ ಆಕಿನ್ ನೋಡ್ಕೋತೀವಿ. ನಾವ್ ಯಾರಿಗೂ ಫೋನ್ ಮಾಡಲ್ಲ, ಏನು ಮಾಡಲ್ಲ ಆತಾ. ನಾವು ಬೇಕಾದ್ರೆ ನಿನ್ ಕೈಗೂ ಕೊಡ್ತೀವಿ ಫೋನು, ಇಲ್ಲೇ ಇರ್ಲಿ ಅಲ್ಲ. ನಿನಗೆ ಅದು ಅನುಮಾನ ಐತಲ್ಲ, ನೀನು ಯಾರನ್ನ ಇಡೀ ಊರಾಗ ನಿನಗೆ ಯಾರನ್ನ ಕೇಳ್ಬೇಕನ್ಸುತ್ತೆ ಕೇಳ್ಬ. ಒಳ್ಳೇದು ಹೇಳಿದ್ರು ಅಂದ್ರ ಒಳ್ಳೇದು, ಮದುವೆ ಮಾಡ್ದ ಇರುವಾಗಿ, ಇಲ್ಲಂದ್ರ ಅದು ನಿನಗ ಬಿಟ್ಟಿದ್ದು ತಾಯಿ. ನಾವಂತರೂ ಅಡ್ಡ ಅಡ್ಗಾಲ್ ಹಾಕೋದಿಲ್ಲ, ನಾವು ಇಲ್ಲಿದ್ದ ಹೊಕ್ಕಿವಿ. ನಿನಗೇನ್ ಮಾಡ್ಬೇಕನ್ಸತ್ ಮಾಡ ಆತಾ. ನಿನಗೆ ಹೋಗಿ ಕೇಳ್ಬೇಕಂದ್ರ ಕೇಳು, ಅವ್ರು ಇನ್ನೂ ಹಣ್ಣಿಡಕ್ಕೂ ಬಂದಿಲ್ಲ. ನಿನಗ ಒಳ್ಳೆ ಟೈಮ್ ಐತೀಗ, ವಿಚಾರ ಮಾಡಿ ಮುಂದೆ ಹೆಜ್ಜೆ ಇಡು. ಇದಕ್ಕೊಬ್ಬಕ್ ಮಗಳು ಚಂದಗ ಬಾಳಿ ಬದುಕದು ನೋಡು. ಏನ ಬಾಯಾಗ ಮಣ್ಣು ಹಾಕ್ಬೇಡ ನಿನ್ನ ಮಗಳಿಗೆ ನೀನ ಕುತ್ಕೊಂಡು. ಹಾಳಾದ್ದು ರ- ಬಟ್ಟಿ ರೊಕ್ಕ, ಅರ್ಬಿ ರೊಕ್ಕ, ಹಾಳಿ ರೊಕ್ಕ ಅಂತಂದಿದ್ವು ಅವಾಗ. ತಾ ತಾಂಬೂರ್ ದುಡ್ಡು ತಾಯಿ ಮಕ್ಕಳು ಕೆಡಿಸ್ದಂಗ ನಿನ್ನ ಮಗಳ ಬಾಳೆನ ಈಗಿರ ಪೇಪರ್ ನೋಟು ಕೆಡಿಸ್ಬಾರ್ದು, ಅರ್ಥ ಮಾಡ್ಕೋ ನಡಿ. ಹೌದು ಸಂಗೀತ, ಅಪ್ಪ ಹೇಳಕತ್ತಿರ ಕರೆ ಐತೆ. ನೀ ನಾಗರಾಜನು ನಂಬಡ, ಅವ್ರ ಅವನು ನಂಬಡ, ಗೀತಾನು ನಂಬಡ, ಅಪ್ಪನು ನಂಬಡ, ಅವನು ನಂಬಡ, ಯಾರು ಯಾರನ್ನೂ ನಂಬಡ. ಮೊದ್ಲು ನಡಿ ಹೋಗೋಣ ಸೋಮನಹಳ್ಳಿಗೆ. ಅವ್ರೂರು ಸೋಮನಹಳ್ಳಿ ನನಗೂ ಗೊತ್ತೈತಿ. ನಮಗೆ ಅಪ್ಪಗೆ ರಿಲೇಷನ್ ಅಲ್ಲಿಂದನ ಆಗ್ಬೇಕು ಅವರು. ನನಗೆ ಹುಬ್ಳ್ಯಾಗ ನಾನು ನೋಡಿಲ್ಲ, ರಮೇಶ್ ನೋಡಿದ್ದ. ಈಗ ರಮೇಶ್ನು ಹೇಳಕತ್ತಾನ ಸರಿ ಇಲ್ಲ ಅಂತ ಹೇಳಿ. ಅವ್ರು ನಂಬಿದ್ದು ಈಗ ಹಂಗ ಯಾರು ಹೊಟ್ಟಿ ಹೋಗಿ ನೋಡ್ರಿಂಗಿಲ್ಲ, ಹೊರಗೆ ನೋಡಿರ್ತಾರ, ಬಣ್ಣದಂಗೆ ಮಾತಾಡ್ಬಿಡ್ತಾರ. ಈಗ ಈಗ ಇರೋದ ಹಂಗೈತಿ ಜಮಾನ. ಬಂಗಾರ ಕೊಳ್ಳಿಲ್ಲ ಅಂತರೂ ಅಲ್ಲ, ಅದೇನು ಬಂಗಾರ ಬೇಡ ದುಬಾರಿ ಐತಿ, ಬೆಲ್ಲ ಕೊಳ್ಳಿಲ್ಲ ಅಂದ್ರೂ ಬೆಲ್ಲದಂತ ಮಾತಾಡ್ತಾರ. ಹ್ಮ್ ಈಗ ಮನ್ಯಾಗ ಒಂದ್ ಸಕ್ರೆ ಪುಡಿ ಕೊ- ಸಕ್ರೆ ಖಾಲಿ ಆಗೈತಿ, ಅವ ಸಕ್ರೆ ಚಾಪುಡಿ ಕೊಡು ಅಂತ ಹೋದ್ರ, ಅಯ್ಯಯ್ಯಕ್ಕ ಬಾರ ಯಕ್ಕ ಕುಂದ್ರ ಈ ಬಂದೇನ ಇಟತ್ತಿತ್ತಯ್ಯವ ನನ್ನ ಮಕ್ಕಳವು ಖಾಲಿ ಮಾಡ್ಬಿಟ್ಟವ್ ನೋಡ, ದಾಸರತನ ಬಾಬಾ ಕುಂದ್ರ ಬಾ ಇಟ್ಟ ಬಿಡ್ಲೆ ನೀ ಇಲ್ಲೇ. ಹಿಂಗ ಈ ಜಮಾನ್ದಾಗ ನಾವದೀವಿ. ಅದಕ್ಕ ದಯವಿಟ್ಟು ನಾನು ನೀನು ಹೋಗೋಣ. ನಿಹಾರಿಕನ್ನ ಅವ್ವ ಅಪ್ಪ ನೋಡ್ಕೋತಾರ, ಇಲ್ಲೇ ಇರ್ತಾರ. ನಾನು ಹೇಳೋದು ಒಂದ್ಸರಿ ಕೇಳು, ನಡಿ ಹೋಗೋಣ.
ಅಲ್ರಿ, ಇವ್ರು ಯಾರು ನನ್ನ ಮಗಳಿಗೆ ಒಳ್ಳೇದಾಗ್ಲಿ ನಮ್ಮ ಮನೋಭಾವನೆಯೊಳಗ ಇಲ್ಲ ರೀ.
ಆ, ಅತ್ತಿ, ನೀನು ಯಾವ್ದ ಕಾರಣಕ್ಕೂ ನಮ್ಮ ಮನೆಗೆ ಬರಬೇಡ ಅಂತ ಹೇಳಿದ್ದಿ.
ಓಹೋ, ಹ್ಮ್ ಬಾ. ನೀನೇನ್ ಹೇಳ್ಬೇಕಪ್ಪ? ನೀ ಏನ್ ಹೇಳಕ್ ಬಂದಿ?
ಅತ್- ಅತ್ತಿ, ಹ್ಮ್, ಸಂಗೀತತ್ತಿ, ಆರಾಮದೀರಾ?
ಬಾರಪ್ಪ ಬಾ. ನೀನೇನು ಹೇಳ್ ಕಳ್ಸ್ತಾರಂಗ ಈಗ ಬಂದಿಲ್ಲ, ಹೆಂಗದು? ಆ ಹೆಂಗ್ ಬಂದಿ ನಮ್ಮ ಮನೆಗೀಗ? ನೀನೇನ್ ತಂದಿ ಸುದ್ದಿನ?
ಅತ್ತಿ, ನಾನು ಖರೆ ಹೇಳಕತ್ತೀನಿ. ನಾನ್ ನೋಡಕ್ ಬಂದಿದ್ದು ನಮ್ಮ ಅತ್ತಿ ಮಾವನ್ನ, ಗೀತತ್ತಿ ಮತ್ತು ರಮೇಶ್ ಮಾವನ್ ನೋಡಕ್ ಬಂದಿದ್ದು. ನಿಮ್ಮ ಮನ್ಯಾಗ ಅದಾರ ಅಂತ ಗೊತ್ತಾತು. ಮಾವಗ ಅಂದ್ರ ಅಜ್ಜಗ ಮತ್ತ ಅಮ್ಮ ಇಬ್ರು ದವಾಖಾನಿಗೆ ಹೋಗ್ಯಾರ ಅಂತಂದು ಸೋ ಸೌಜನ್ಯ ಹೇಳಿದ್ದಕ್ಕ ನಾನು ಇಲ್ಲಿಗೆ ಬಂದೆ ಮಾತಾಡ್ಸಕ ಅಜ್ಜನ ಅಮ್ಮನ. ನನಗೆ ಇಲ್ಲಿ ಏನ್ ನಡ್ತೈತಿ, ಇಲ್ಲಿ ಏನ್ ಆಕತೈತಿ ನನಗೆ ಗೊತ್ತಿಲ್ಲ.
ಓಹೋ ಹೋ ಹೋ, ಹೌದಾ? ಏನು ಗೊತ್ತಿಲ್ಲಲ್ಲ? ಹಾ, ಒಳ್ಳೇದಾತ ಒಳ್ಳೇದಾತ. ನಾಟಕ ಆಡ್ರಿ, ಯಾರ್ಯಾರೇನೇ ನಾಟಕ ಆಡ್ತೀರ ಆಡ್ರಿ. ನೀವ್ ಅದನ್ನ ನಂಬಕತ್ತೀರಲ್ಲ, ನೀವಂತೂ ದೊಡ್ಡ ಮೂರ್ಖರು ನೀವು. ಯಾವತ್ತಿದ್ರು ನೀವು ನನಗ ನನ್ನ ಮಕ್ಕಳಿಗೆ ಬಾಯ ಮಣ್ಣು ಹಾಕ್ಬೇಕಂತನ ಕುಂತೀರಿ ನೀವು. ಏನು ಅದ್ ಏನ್ ಕೇಳ್ತೀಯ, ಅದ್ ಏನ್ ಮಾಡ್ತೀಯ, ಎಲ್ಲಿ ಹೊಕ್ಕಿಯ ಹೋಗು, ನಾನು ಬರ್ತೀನಿ, ನಾನು ನೋಡ್ತೀನಿ ಅದ್ ಏನ್ ಖರೆ ಏನ್ ಸುಳ್ಳು. ನಾನು ಇವತ್ತು ಗಟ್ಟಿ ಹಚ್ಚ ನೋಡ್ತೀನಿ ನಾನು.
ಏನಾಗೈತಿ? ಯಾಕೆ ಹಿಂಗ್ ಕಿರ್ಚಾಡಕತ್ತಾಳ ಅತ್ತಿ? ಈಕಿಗೇನಾಗೈತಿ? ಯಾಕೆ ಹಂಗ್ ಬಿದ್ದಾಳ? ವಾಂತಿ ಎಲ್ಲ ಮಾಡ್ಕೊಂಡಳ? ಥೂ ತು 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 ತು. ಏನ್ ಆರಾಮಿಲ್ಲ ಏನು? ಇನ್ ಸೂಸೈಡ್ ಗೀಸೈಡ್ ಟ್ರೈ ಮಾಡ್ಯಾಳ?